ಇಂಥ ಕಷ್ಟದ ಸಮಯದಲ್ಲಿ ನೀವು ಸ್ಪಂದನೆ ಮಾಡದೇ ಇದ್ರೆ ನಿಮ್ಗೆ ಶಾಸಕರಂತ ಯಾಕೆ ಕರಿಬೇಕು ಜನ? ಶಾಸಕರ ಸುಳ್ಳು ಹೇಳಿಬಿಟ್ಟು ಎಷ್ಟು ದಿನ ಅಂತ ನೀವು ಹಿಂಗೆ ಆಡಳಿತ ಮಾಡೋರು? ಬರೇ ಮಾತಿನ ಮಲ್ಲ ಅನ್ಸ್ಕೊಳಕ್ ಹೋಗ್ಬೇಡ್ರಿ. ಜನಪ್ರತಿನಿಧಿಗಳಾಗ್ಲಿ, ಸರ್ಕಾರಿ ಅಧಿಕಾರಿಗಳಾಗ್ಲಿ ಯಾರೂ ಬಂದು ಸ್ಪಂದನೆ ಮಾಡ್ತಾ ಇಲ್ಲ. ಇವತ್ತೇನೋ ಬರ್ತಾ ಇದ್ದಾರೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಸರ್ಕಾರಿ ಅಧಿಕಾರಿಗಳಂತ ಕೇಳಿದೀವಿ. ಆದ್ರೆ ಶಾಸಕರು, ನಮ್ಮ ಇಂಡಿ ಮತಕ್ಷೇತ್ರದ ಗೌರವಾನ್ವಿತ ಶಾಸಕರು, ತಾವು 3 ಸತಿ ಈ ತಾಲೂಕಿನ ಶಾಸಕರಾಗಿದ್ದೀರಿ. ಈ ತಾಲೂಕಿನ ಈ ಮತಕ್ಷೇತ್ರದ ಆಳ ಉದ್ದ ತಮಗೆಲ್ಲ ಅರಿವಿದೆ. ಈ ಸಮಸ್ಯೆ ಈ ವರ್ಷದ್ದಲ್ಲ, ಪ್ರತಿ ವರ್ಷ ಮಹಾಪೂರ ಬಂದಾಗ ಈ ಭಾಗದ ರೈತರ ಬವಣೆ ಕೇಳಕ್ಕಾಗಂಗಿಲ್ಲ. ಊರೊಳಗೆ ನೀರು ಹೋಗ್ತಾವ, ಮನಿಗಳು ಬೀಳ್ತಾವ. ನೀವು ಕಳೆದ 15 ವರ್ಷಗಳಿಂದ ಸತತವಾಗಿ ಇದನ್ನು ನೋಡಿದಿರಿ. ನೀವು 3 ಸತಿ ಆರಿಸಿ ಬಂದಿದ್ದೀರಿ. ನೀವು ಜನರ ಕಷ್ಟಗಳಿಗೆ ಸ್ಪಂದನೆ ಮಾಡದೇ ಇದ್ರೆ ನಿಮ್ಮನ್ನು ಯಾಕೆ ಶಾಸಕರು ಅನ್ಬೇಕು? ಚುನಾವಣೆ ಬಂದಾಗ ನೀವು ಎಲ್ಲ ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಟು ಆರಿಸಿ ಬರ್ತೀರಿ. ಚುನಾವಣೆ ಮುಗಿದ ನಂತರ ಜನರ ಕಷ್ಟಗಳನ್ನ ಸ್ಪಂದನೆ ಮಾಡಲಿಕ್ಕೆ ನಿಮಗೆ ಸಮಯ ಇಲ್ಲ. ಸತತ ಒಂದು ತಿಂಗಳ ಮಳೆಯಿಂದ ಈ ಭಾಗದಲ್ಲಿ ರೈತರು ಅತ್ಯಂತ ಕಷ್ಟದ ಪರಿಸ್ಥಿತಿಯಲ್ಲದಾರ. ನೀವು ಏನ್ ಮಾಡ್ತಾ ಇದ್ದೀರಿ? ನೀವು ಎಲ್ಲಿದ್ದೀರಿ? ಸ್ವಲ್ಪ ಜನರಿಗೆ ತಿಳಿಸ್ರಿ ಮೊದಲ. ಯಾಕಂದ್ರೆ ನೀವು ಹೇಳ್ತೀರಿ ಎಲ್ಲಾ ಕಡೆ ಹೋದಲ್ಲೆಲ್ಲ, ನಾನು ಚುನಾವಣೆ ಬಂದಾಗ ಒಂದು ತಿಂಗಳ ರಾಜಕಾರಣ ಮಾಡ್ತೀನಿ, 4 ವರ್ಷ 11 ತಿಂಗಳ ನಾನು ಅಭಿವೃದ್ಧಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಿ. ಹೇಳಿ ಹೇಳಿ ಆರಿಸಿ ಬರ್ತಾ ಇದ್ದೀರಿ. ನೀವು 5 ವರ್ಷ ಪೂರ್ತಿ ರಾಜಕಾರಣನೇ ಮಾಡ್ತೀರಿ. ನೀವು ಜಾತಿವಾರ ಹುದ್ದೆಗಳನ್ನು ಹಂಚಿ ಮುಂದಿನ ಚುನಾವಣೆಯಲ್ಲಿ ನಿಮ್ಮ ವೋಟ್ ಬ್ಯಾಂಕ್ ಗಂಟು ಮಾಡ್ಕೊಳ್ಳೋದಾಗೆ ವ್ಯಸ್ತ ಆಗಿರಿ ಹೊರತಾಗಿ ಜನರ ಕಷ್ಟ ಕೇಳೋದ್ರೊಳಗೆ ನಿಮ್ಗೆ ಸಮಯ ಇಲ್ಲ. ನೀವು ಕೂಡ ಇದೇ ಭಾಗದವರದಿರಿ. ನೀವು ಕೂಡ ಈ ಹೊಳಿದಂಡಿ ಭಾಗದ ಗ್ರಾಮದಿಂದ ಬಂದವರದಿರಿ. ಪ್ರತಿ ವರ್ಷ ಮಹಾಪೂರ ಬಂದಾಗ ಊರೊಳಗೆ ನೀರು ಹೊಕ್ಕು, ಸಾಕಷ್ಟು ಮನೆಯೊಳಗೆ ನೀರು ಬರ್ತದ, ಬೆಳೆ ಹಾನಿ ಆಗತ್ತಾವ. ಅದಕ್ಕೆ ಪರಿಹಾರ ಕೊಡಿಸಕ ನಿಮ್ಮ ಹತ್ರ ಸಮಯ ಇಲ್ಲ. ಆ ಬೆಳೆ ಏನೋ ಹಾನಿ ಆಗುವಂತ ಹೊಲಗಳಾಗ್ಲಿ, ಊರುಗಳಾಗ್ಲಿ, ಆ ಮನೆಗಳಾಗ್ಲಿ ಅದನ್ನ ಸರ್ವೆ ಮಾಡಿಬಿಟ್ಟು ಯಾರಿಗೆ ಎಷ್ಟು ಕೊಡಬೇಕು ಅಂತ ಹೇಳಿಬಿಟ್ಟು ಈಗಾಗಲೇ ವರದಿ ಕೊಟ್ಟಿದ್ದೈತಿ.
ಇಲ್ಲಿವರೆಗೂ ಅವ್ರಿಗೆ ನೀವು ಪರಿಹಾರ ಕೊಟ್ಟಿಲ್ಲ. ಯಾರ್ದೋ 5 ಎಕರೆ 6 ಎಕರೆ ಹೋಗೋದಿದ್ರೆ 20 ಗುಂಟೆ 15 ಗುಂಟೆ ಅನ್ನಂಗ ನೀವು ಪರಿಹಾರ ಸರ್ವೇದವ್ರು ಮಾಡಿದಾರ. ನೀವು ಒಬ್ಬ ರೈತರ ಮಗ ಅದಿರಿ, ಈ ತಾಲೂಕಿನ ಶಾಸಕರದಿರಿ. ನೀವು ಬಂದು ಇಲ್ಲಿ ಕಷ್ಟ ಕೇಳದೆ ಇನ್ ಯಾರು ಬರಬೇಕು? ಇಂಥ ಕಷ್ಟದ ಸಮಯದಲ್ಲಿ ನೀವು ಸ್ಪಂದನೆ ಮಾಡದೇ ಇದ್ರೆ ನಿಮ್ಗೆ ಶಾಸಕರಂತ ಯಾಕೆ ಕರಿಬೇಕು ಜನ? ನಿಮ್ಮ ಸರ್ಕಾರ ಪುಕ್ಸಟ್ಟೆ ಯೋಜನೆಗಳನ್ನು ಹಂಚಾಕತ್ತೈತಿ. ನೀವು ಕಾಂಗ್ರೆಸ್ ಶಾಸಕರದಿರಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ರೈತರಿಗೆ ಈಗ ಬರ್ತಾ ಇದ್ದೆ ನಾನು ಮಿರ್ಗಿಯಿಂದ ಬರ್ಬೇಕಾದ್ರೆ ರಸ್ತೆ ನೋಡಿದ್ರೆ ಅದು ಯಾವ ಪರಿ ಕೆಟ್ಟಿದೆ ಅಂದ್ರೆ, ನೀವು ಪುಗ್ಸಟ್ಟೆ ಹೆಣ್ಮಕ್ಳಿಗೆ ಬಸ್ನ್ಯಾಗ ಪುಗ್ಸಟ್ಟೆ ಅಡ್ಡಾಡ್ಲಿಕ್ಕ ಫ್ರೀ ಯೋಜನೆಗಳನ್ನು ಕೊಡ್ತಾ ಇದ್ದೀರಿ, ರಸ್ತೆಗಳನ್ನು ಮಾಡ್ತಾ ಇಲ್ಲ. ಪುಗ್ಸಟ್ಟೆ ಕರೆಂಟ್ ಕೊಡ್ತೀವಿ ಅಂತ ಹೇಳ್ತಿದ್ದೀರಿ. ಇಲ್ಲಿ ರೈತರಿಗೆ ಹಳ್ಳಿಯಲ್ಲಿ ಕರೆಂಟ್ಗಳಿಲ್ಲ, ರೈತರಿಗೆ ನೀರಾವರಿ ಬಿಡ್ಬೇಕಂತ ಕರೆಂಟ್ ಇಲ್ಲ. ನಿಮ್ಮ ಪುಗ್ಸಟ್ಟೆ ಫ್ರೀ ಯೋಜನೆಗಳನ್ನು ತಗೊಂಡು ಏನು ಮಾಡಬೇಕು ಜನ? ಜನರ ಕಷ್ಟಗಳಿಗೆ ಸ್ಪಂದನೆ ಮಾಡುವಂತ ಕೆಲಸ ಮಾಡ್ಬೇಕಂತ ಹೇಳಂತೇಳಿ ನಾನು ಮಾನ್ಯ ಗೌರವಾನ್ವಿತ ಶಾಸಕರಿಗೆ ಮನವಿ ಮಾಡ್ಕೋತೀನಿ. ದಯವಿಟ್ಟು ಇಂಥ ಕಷ್ಟದ ಸಮಯದಲ್ಲಿ ನೀವು ಜನರ ಜೊತೆ ಇರಬೇಕು, ಜನರ ಮಧ್ಯೆ ಇರಬೇಕು. ಸುಮಾರು 10-12 ಹಳ್ಳಿಗಳಲ್ಲಿ ಮಹಾಪೂರ ಹೊಕ್ಕೊಂಡಿದೆ. ಈ ಕಡೆ ವಿಡಿಯೋ ತೋರಿಸ್ರಪ್ಪ ಸ್ವಲ್ಪ, ಯಾವ ಪರಿ ಒಬ್ಬ ರೈತಂದು ಬೆಳೆ ಹಾನಿ ಆಗಿ ಎಲ್ಲ ನೀರಲ್ಲಿ ನಿಂತ್ಕೊಂಡು ಆ ಹತ್ತಿ ಬೆಳೆ ಪೂರ ಸಂಪೂರ್ಣವಾಗಿ ಹಾನಿ ಆಗಿರುವಂತದನ್ನ ನಾವು ಕಾಣಬಹುದು ಇಲ್ಲಿ.
ಈ ಕಡೆ ತಗೊಳ್ಳಿ ದಂಡಿಗ
ಎಲ್ಲ ಕಡೆ ಸಂಪೂರ್ಣವಾಗಿ ಬೆಳೆ ಹಾನಿಯಾಗಿದೆ. ಇದು ಎಲ್ಲ ನೀರಲ್ಲಿ ನಿಂತ್ಕೊಂಡ್ಬಿಟ್ಟು ಆ ರೈತ ಮಾಡಿರುವಂತಹ ಖರ್ಚೆಷ್ಟು, ವೆಚ್ಚ ಎಷ್ಟು, ಹಿಂಗ ಇಡೀ ಭೀಮಾ ನದಿಯಾದ್ಯಂತ ಇರುವಂತಹ ಹಳ್ಳಿಗಳಿಗೆಲ್ಲ ಈ ತೊಂದರೆ ಇದೆ.
ಶಾಂತ ಆ ಕಡೆ ತಗೋ.
ಶಾಸಕರ ಸುಳ್ಳು ಹೇಳಿಬಿಟ್ಟು ಎಷ್ಟು ದಿನ ಅಂತ ನೀವು ಹಿಂಗೆ ಆಡಳಿತ ಮಾಡೋರು? ಜನರ ಕಷ್ಟಗಳಿಗೆ ಸ್ಪಂದನೆ ಮಾಡ್ರಿ, ಜನರಿಗೆ ಇರುವಂತಹ ತೊಂದರೆಗಳನ್ನ ಬಗೆಹರಿಸ್ರಿ. ನೀವು ಇಂಡಿಯನ್ನ ತಾಲೂಕು ಜಿಲ್ಲಾ ಕೇಂದ್ರವನ್ನಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಘೋಷಣೆ ಮಾಡಿರಿ. ನಮ್ಗೆ ಘೋಷಣೆ ಜಿಲ್ಲಾ ಕೇಂದ್ರ ಆಗ್ಬೇಕಾಗಿಲ್ಲ, ಕನಿಷ್ಠ ಮೂಲಭೂತ ಸೌಕರ್ಯಗಳು ಬೇಕಾಗ್ಯಾವ. ಗ್ರಾಮದಲ್ಲಿ ಗ್ರಾಮಕ್ಕೆ ರಸ್ತೆಗಳು ಬೇಕಾಗ್ಯಾವ. ಯಾವ ರಸ್ತೆ ಅಭಿವೃದ್ಧಿ ಮಾಡಿರಿ ನೀವು ಇಲ್ಲಿವರೆಗೂ ಹೇಳ್ರಿ ಒಂದ್ ಸ್ವಲ್ಪ ಜನರ ಹತ್ರ ಬಂದು. ನಾನು ಅದನ್ನ ಮಾಡಿದೆ, ಇದನ್ನ ಮಾಡ್ತೀನಿ, ಅಭಿವೃದ್ಧಿ ಹರಿಕಾರ, ಇಂದ್ರಲೋಕ ತರ್ತೀನಿ, ಚಂದ್ರಲೋಕ ತರ್ತೀನಿ ಅಂತ ಹೇಳ್ಬಿಟ್ಟು ದೊಡ್ಡ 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 ಭಾಷಣ ಮಾಡ್ತಿರಲ್ಲ. ಇಲ್ಲಿ ಜನರ ಸಮಸ್ಯೆಗಳನ್ನು ಕೇಳೋರು ಯಾರು ಇಲ್ಲ. ಸರ್ಕಾರ ನಿಮ್ದೇ, ಶಾಸಕರು ನೀವೇ. ಕನಿಷ್ಠ ಸೌಜನ್ಯಕ್ಕಾದ್ರೂ ಇಂಡಿ ಮತಕ್ಷೇತ್ರದಲ್ಲಿ ರಸ್ತೆಗಳನ್ನ ಪ್ಯಾಚ್ ವರ್ಕ್ ಆದ್ರೂ ಮಾಡ್ರಿ. ದೊಡ್ಡ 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 ಗುಂಡಿ ಬಿದ್ದಾವ. ಬರೇ ಮಾತಿನ ಮಲ್ಲ ಅನ್ಸ್ಕೊಳಕ್ ಹೋಗ್ಬೇಡ್ರಿ ದಯವಿಟ್ಟು. ನಾವು ಯಾಕಪ್ಪ ಅಂದ್ರೆ ಇಲ್ಲಿ ಬಂದು ಇಲ್ಲಿ ಪರಿಸ್ಥಿತಿ ನೋಡಿ, ರೈತರಿಗೆ ಆಗಿರುವಂತ ಅಪಾರ ಹಾನಿಯನ್ನು ನೋಡಿ ಹೊಟ್ಟೆ ಉರಿದು ಅವ್ರ ಪರವಾಗಿ ಮಾತಾಡಕತ್ತೀನಿ. ನಾನೇನ್ ನಿಮ್ ವಿರುದ್ಧ ಮಾತಾಡ್ಬೇಕಂತ ಮಾತಾಡ್ತಾ ಇಲ್ಲ. ತಾವು ದಯವಿಟ್ಟು ಅರ್ಥ ಮಾಡ್ಕೊಂಡು ತಕ್ಷಣವಾಗಿ ಈ ರೈತರಿಗೆ ಪರಿಹಾರ ಕೊಡಬೇಕು, ರಸ್ತೆಗಳನ್ನು ಮರು ನಿರ್ಮಾಣ ಮಾಡಬೇಕು. ಮುಖ್ಯಮಂತ್ರಿಗಳ ಹತ್ರ ವಿಶೇಷ ಮನವಿ ಮಾಡ್ಕೊಂಡ್ಬಿಟ್ಟು ವಿಶೇಷ ಪ್ಯಾಕೇಜನ್ನು ಕೊಡಬೇಕಂತ ಹೇಳಿಬಿಟ್ಟು ತಾ ಎಲ್ಲ ಈ ಭೀಮಾ ತೀರದ ಹಳ್ಳಿಗಳ ಎಲ್ಲ ಜನರ ಪರವಾಗಿ ತಮಗೆ ಕೈ ಮುಗಿದು ಸರ್ಕಾರಕ್ಕೆ ಮತ್ತು ನಮ್ಮ ಸ್ಥಳೀಯ ಶಾಸಕರಿಗೆ ಕೇಳ್ತೀನಿ.